ಸರ್ಕಾರಕ್ಕೆ ಕರುಣೆ ಅನ್ನೋದು ಇದೆಯಾ? ಮಾನವೀಯತೆ ಸರ್ಕಾರಕ್ಕೆ ಇದೆಯಾ? ನ್ಯಾಯ, ನೀತಿ, ಧರ್ಮ ಅನ್ನೋದು ಇನ್ನೂ ಬದುಕಿದೆಯಾ? ಎಷ್ಟು ಲಕ್ಷ ಕುಟುಂಬಗಳಿಗೆ ಅನ್ಯಾಯವಾಗ್ತಾ ಇದೆ? ಸರ್ಕಾರ ಏನು ನಿದ್ದೆ ಮಾಡ್ತಿದ್ಯಾ? ದಯವಿಟ್ಟು ಈ ಒಂದು ಸಣ್ಣ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಡೀಟೇಲ್ಡಾಗೆ ವಿವರಿಸ್ತೀವಿ.
ಒಳ ಮೀಸಲಾತಿ ಕಲ್ಪಿಸುವ ಕುರಿತಂತೆ ಗೌರವಾನ್ವಿತ ಸರ್ವ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಂಜಾಬ್ ರಾಜ್ಯ ಮತ್ತು ಇತರರು ವರ್ಸಸ್ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ the provision provides the state with the power to make any special provisions for the scheduled castes and the scheduled tribes. Thereby, it recognizes the wide power of the state to employ a range of means to secure substantive equality. This would include sub-classification within the scheduled castes ಎಂದು ತೀರ್ಪು ನೀಡಿದೆ. ಅಂದರೆ ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಿಕವಾಗಿ ದತ್ತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಸಂವಿಧಾನದ ಅನುಚ್ಛೇದ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಲ್ಲಿ ತಿಳಿಪಡಿ ತಿಳಿಯಪಡಿಸಿರುವ ಸಮಾನತೆಯ ತತ್ವಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಅದರ ಮೂಲ ಆಶಯವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಒಳ ಮೀಸಲಾತಿ ವ್ಯವಸ್ಥೆ ಕಲ್ಪಿಸಬಹುದು ಎಂದು ಅಭಿಪ್ರಾಯಪಟ್ಟಿದೆ. ಈ
ನೀವು ನೋಡಿದಾಗೆ ಈ ವಿಡಿಯೋದಲ್ಲಿ ಮಾನ್ಯ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಅಸೆಂಬ್ಲಿನಲ್ಲಿ State of Punjab versus Devendra Singh High Court order ಆದೇಶದ ಮೇಲೆ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ. ಇದೇ ರೀತಿ ಶ್ರೀಮತಿ V Sumitra versus State of Karnataka ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಹೈಕೋರ್ಟ್ ಆದೇಶ ನೀಡಿದೆ. ಬಲಿಜ ಕಮ್ಯುನಿಟಿಗೆ ಆರ್ಟಿಕಲ್ ಫಿಫ್ಟೀನ್ ಫೋರ್ ಶಿಕ್ಷಣ ಹಾಗೂ ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಉದ್ಯೋಗ ಸಿಗಬೇಕೆಂದು ಹೈಕೋರ್ಟ್ ಆರ್ಡರ್ ಮಾಡ್ತಾರೆ. ಈ ಹೈಕೋರ್ಟ್ ಜಡ್ಜ್ಮೆಂಟ್ ನೀಡಬೇಕಾದ್ರೆ ಸಿದ್ದರಾಮಯ್ಯನವರು ಮೆನ್ಷನ್ ಮಾಡಿದ State of Punjab versus Devendra Singh ಅದೇ ಆದೇಶದ ಆಧಾರ ಮೇಲೆ ಕರ್ನಾಟಕ ಸರ್ಕಾರಕ್ಕೆ ಆದೇಶ ನೀಡ್ತಾರೆ ಹೈಕೋರ್ಟ್ನವರು. ಬಲಿಜ ಕಮ್ಯುನಿಟಿ ಟೂ ಎಗೆ ಸೇರಬೇಕು, ಉದ್ಯೋಗನೂ ಆ್ಯಡ್ ಮಾಡಬೇಕು ಅಂತ ಆದೇಶ ನೀಡ್ತಾರೆ. ಈ ಆದೇಶ ಡೀಟೇಲ್ಡ್ ಅಪ್ಡೇಟ್ ಕಾಪಿ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ. ದಯವಿಟ್ಟು ಬಲಿಜ ಕಮ್ಯುನಿಟಿಯವರು ಈ ಆರ್ಡರ್ ಕಾಪಿನ ಡೌನ್ಲೋಡ್ ಮಾಡಿ ಶೇರ್ ಮಾಡಿ. ಯಾಕೆಂದ್ರೆ ಹೈಕೋರ್ಟ್ ಆರ್ಡರ್ ಮಾಡಿನೂ ಈವರೆಗೂ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹೈಕೋರ್ಟ್ ಆರ್ಡರ್ ಕ್ಲಿಯರ್ ಆಗಿ ಹೇಳ್ತಾ ಇದೆ, ಬಲಿಜ ಕಮ್ಯುನಿಟಿಗೆ ಟು ಎ ಸ್ಟೇಟಸ್ ನೀಡಬೇಕು, article fifteen four, article sixteen four implement ನಾ ಮಾಡಬೇಕು ಅಂತ ಹೈಕೋರ್ಟ್ ನೇರ ಆದೇಶ ನೀಡಿದೆ. ಆದರೆ ಇಲ್ಲಿವರೆಗೂ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಅದಕ್ಕೆ ನಾವು ಮೊದಲೇ ಹೇಳಿದ್ವಿ, ಸರ್ಕಾರ ನ್ಯಾಯ ನೀತಿ ಧರ್ಮದ ಮೇಲೆ ನಡೀತಾ ಇದೆಯಾ, ಇನ್ನೂ ನಿದ್ದೆ ಮಾಡ್ತಿದ್ಯಾ, ಇನ್ನು ಎಷ್ಟು ಲಕ್ಷ ಕುಟುಂಬಕ್ಕೆ ಅನ್ಯಾಯ ಆಗಬೇಕು? ಈ ಕುರಿತು ಬಲಿಜ ಸಂಘದವರು ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಮುಂದೆ ಬರ್ತಾ ಇದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನ ಫ್ರೀಡಂ ಪಾರ್ಕ್ನಲ್ಲಿ ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಸೇರ್ತಾ ಇದ್ದಾರೆ. ಯುವಕರು, ಮಹಿಳೆಯರು, ವೃದ್ಧರು ಎಲ್ಲರೂ ಕರ್ನಾಟಕದ ಎಲ್ಲ ಭಾಗಗಳಿಂದನೂ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಈ ಸಿಂಪಲ್ ಮನುಷ್ಯ ಯಾವತ್ತು ನ್ಯಾಯ ನೀತಿ ಧರ್ಮದ ಕಡೆ ನಾವು ನಿಂತ್ಕೊಂತೀವಿ, ಸಿಂಪಲ್ ನೈನ್ ನ್ಯೂಸ್ ನಿಂತ್ಕೊಳುತ್ತೆ. ಈ ಒಂದು ಹೋರಾಟದಲ್ಲಿ ನಾವು ಜೊತೆ ನಿಂತು ಈ ವಿಚಾರವಾಗಿ ಡೈಲಿ ರೆಗ್ಯುಲರ್ ಅಪ್ಡೇಟ್ಸ್ ನೀಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಸಿಂಪಲ್ ನೈನ್ ನ್ಯೂಸ್ಗೆ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಚಾರವನ್ನು ಶೇರ್ ಮಾಡಿ. ಬಲಿಜ ಕಮ್ಯುನಿಟಿ ಎಲ್ಲರೂ ಮುಂದೆ ಬಂದು ಈ ಒಂದು ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ಮಾಡಿ ಈ ಹೈಕೋರ್ಟ್ ಆದೇಶವನ್ನು ಸರ್ಕಾರ ಅತಿ ಶೀಘ್ರದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.